ಹಾಯ್, ನಮಸ್ಕಾರ. ಬೆಲ್ಲಿ ಫ್ಯಾಟ್ ಹೇಗೆ ಕರಗಿಸ್ಬೇಕು, ಬೆಲ್ಲಿ ಫ್ಯಾಟ್ ಹೇಗೆ ಕರಗಿಸ್ಬೇಕು? ತುಂಬಾ ಜನ ಇನ್ಸ್ಟಾಗ್ರಾಮ್ ಇಂದ ಕಾಲ್ ಮಾಡ್ತಾ ಇದ್ರೆ, ಮೇಡಮ್ ಬೆಲ್ಲಿ ಫ್ಯಾಟ್ ತುಂಬಾ ಇದೆ, ನಾನು ನೋಡ್ಲಿಕ್ಕೆ ತುಂಬಾ ಸಣ್ಣ ಇದ್ದೀನಿ ಮೇಡಮ್, ಆದ್ರೆ ಬೆಲ್ಲಿ ಫ್ಯಾಟ್ ತುಂಬಾ ಇದೆ, ಸೊ ಬೆಲ್ಲಿ ಫ್ಯಾಟ್ ಕರಗಿಸಕ್ಕೆ ಏನಾದ್ರೂ ಒಂದು ಟಿಪ್ಸ್ ಕೊಡಿ ಅಂತ ನಂಗೆ ತುಂಬಾ ಜನ ಕಾಲ್ ಮಾಡ್ತಾ ಇದ್ರಿ. ಸೊ ನನ್ನ ಇನ್ಸ್ಟಾಗ್ರಾಮ್ ಫ್ಯಾಮಿಲಿಗೋಸ್ಕರ ಇವತ್ತೊಂದು ಅದ್ಭುತವಾದ ಟಿಪ್ಸ್ ತಗೊಂಡ್ ಬಂದಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಈ ಹುರುಳಿಕಾಳು ಎಲ್ಲರಿಗೂ ಗೊತ್ತಿರುತ್ತೆ. 2 ಸ್ಪೂನ್ ಹುರುಳಿಕಾಳು ತಗೊಳ್ಳಿ. 2 ಸ್ಪೂನ್ ಹುರುಳಿಕಾಳು ತಗೊಂಡು ಆ ಹುರುಳಿಕಾಳನ್ನ ಹುರಿದ್ಬಿಟ್ಟು ನೈಸ್ ಪೌಡರ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸಿಲೆ ನೈಸ್ ಪೌಡರ್ ಮಾಡ್ಕೊಂಡು ಅದಕ್ಕೆ ಬಂದು ಆ ಹುರುಳಿಕಾಳು ಪೌಡ್ರಿಗೆ 2 ಸ್ಪೂನ್ ಇಲ್ಲಾಂದ್ರೆ 3 ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕಿ, ಮತ್ತೆ 2ರಿಂದ 3 ಇದು ಕರ್ಪೂರ ಹಾಕಿ. ಕರ್ಪೂರ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಹಾಕಿರ್ತೀರಲ್ಲ, ಎಣ್ಣೆ ಮತ್ತೆ ಹುರುಳಿಕಾಳು ಕರ್ಪೂರ 3 ಹಾಕಿ ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಸಾಲಿಲ್ಲ ಅಂದ್ರೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕಿ. ಹಾಕ್ಬಿಟ್ಟು ಬಿಸಿ ಮಾಡ್ಕೊಂಡು ಆ ಒಂದು ರೆಡಿ ಆಗಿರೋ ಒಂದು ಆಯಿಲ್ನ ನಿಮ್ಮ ಹೊಟ್ಟೆ ಭಾಗಕ್ಕೆ ಹಾಕಿ ಚೆನ್ನಾಗಿ ಒಂದು ಮಸಾಜ್ ಕೊಡಿ. ಸೊ ಈ ಮಸಾಜ್ ಬಂದು 15 ನಿಮಿಷ ಕಂಪಲ್ಸರಿ ಮಾಡ್ಲೇಬೇಕು. 15 ದಿವಸ ಈ ಒಂದು ಮಸಾಜ್ ಮಾಡಿ, 7 ದಿನ ಇದನ್ನ ಅಪ್ಲಿಕೇಶನ್ ಮಾಡಿ, ಬೆಳಿಗ್ಗೆ ರಾತ್ರಿ ಬೆಳಿಗ್ಗೆ ರಾತ್ರಿ 7 ದಿನ ಅಪ್ಲಿಕೇಶನ್ ಮಾಡಿ. ನಿಮ್ ಬೆಲಿ ಫ್ಯಾಟ್ ಎಲ್ಲಿದೆ ಹುಡುಕ್ಬೇಕು, ಆ ತರ ಇರುತ್ತೆ. ಸೊ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಬೇಗ ಬೇಗ ಈ ವಿಡಿಯೋದಲ್ಲಿರೋ ಟಿಪ್ಸ್ ಅನ್ನು ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ಬೇಕು? ಶೇರ್ ಮಾಡಿ, ಲೈಕ್ ಮಾಡಿ. Thank you so much.